ಚುನಾವಣಾ ಆಯೋಗದ ಆದೇಶವನ್ನು ಕೂಡ ಮೀರಿ ಧಿಕ್ಕರಿಸಿ ಸಭೆಯನ್ನ ಮಾಡಲಾಗಿದೆ. ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಭೆ ಇತ್ತು. ಆದೇಶವನ್ನು ಧಿಕ್ಕರಿಸಿ ಸಿಎಂ ನೇತೃತ್ವದಲ್ಲಿ ಸಭೆ ನಡೆದಿದೆ. ನಿನ್ನೆ ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ನಡೆದಂತಹ ಸಭೆ ಇದು. ಅಧಿಕಾರಿಗಳ ಬ್ರೀಫಿಂಗ್ ಅಂತ ಕಾರ್ಯಕ್ರಮ ಪಟ್ಟಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದರೆ ಚುನಾವಣಾ ಆಯೋಗದ ಕಣ್ಣಿಗೆ ಮಣ್ಣೆರಚಿ ಸಿಎಂ ಪರಿಶೀಲನಾ ಸಭೆಯನ್ನ ನಡೆಸಿದ್ದಾರೆ. ಅನುದಾನ ಹಂಚಿಕೆ, ಬಳಕೆ ಆಗದಿರೋದು, ಕಾರ್ಯಕ್ರಮ ಅನುಷ್ಠಾನ ವಿಳಂಬ, ಇನ್ನು ಯೋಜನೆಗಳ ಜಾರಿ ನಿರ್ಲಕ್ಷ್ಯ, ಆಯವ್ಯಯ ಘೋಷಣೆ ಮತ್ತು ಕೈಗೊಂಡಂತಹ ಕ್ರಮಗಳ ಪರಿಶೀಲನೆ, ಇಲಾಖಾವಾರು ಪ್ರಗತಿ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಹಾಗೂ ಸಚಿವರು ನೇರ ಪರಿಶೀಲನೆ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿ ಬಳಕೆಗೆ ಎಂ ಎಲ್ ಎಗಳಿಗೆ ಆಸಕ್ತಿ ಇಲ್ಲ. ಸೊ ಹೀಗೆ ಅನೇಕ ವಿಚಾರಗಳ ಬಗ್ಗೆ ಇಲ್ಲಿ ಚರ್ಚೆಯಾಗಿದೆ. ಆದರೆ ಚುನಾವಣಾ ಆಯೋಗದ ಅಧಿಕಾರಿಗಳ ಒಂದು ಆದೇಶವನ್ನು ಕೂಡ ಧಿಕ್ಕರಿಸಿ ಈ ಒಂದು ಸಭೆಯನ್ನ ಮಾಡಲಾಗಿದೆ. ನೀತಿ ಸಂಹಿತೆ ದೇಶದಲ್ಲಿ ಜಾರಿ ಇರುವಂತಹ ನಿಟ್ಟಿನಲ್ಲಿ ಈ ಥರದ ಸಭೆಗಳನ್ನು ಮಾಡೋ ಹಾಗೆ ಇಲ್ಲ ಅಂತ. ಆದರೂ ಕೂಡ ಅದೆಲ್ಲವನ್ನು ಕೂಡ ಮೀರಿ ಧಿಕ್ಕರಿಸಿ ಈಗ ಸಿ ಎಂ ಸಿದ್ದರಾಮಯ್ಯನವರು ಈ ಸಭೆಯನ್ನ ಕರೆದಿದ್ರು. ಸಚಿವರುಗಳು, ಅಧಿಕಾರಿಗಳು ಈ ಒಂದು ಬಗ್ಗೆ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು. ನಿನ್ನೆ ಅವರು ಹೇಳಿದ್ದು ಪ್ರಕಾರ ಉಲ್ಲೇಖ ಮಾಡಿದ್ದೇನು ಅಂತಂದರೆ, ಇದು ಅಧಿಕಾರಿಗಳ ಬ್ರೀಫಿಂಗ್ ಅಷ್ಟೇ ಅಂತ ಕಾರ್ಯಕ್ರಮ ನಿಗದಿ ಮಾಡಿದ್ರು. ಆದರೆ ಇದು ಕಂಪ್ಲೀಟಾಗಿ ಬೇರೆಯದ್ದೇ ಆದಂತಹ ಆಯಾಮವನ್ನು ಪಡೆದುಕೊಂಡಿತ್ತು. ಸೊ ಹಾಗಾಗಿ ಇದೀಗ ಚುನಾವಣಾ ಆಯೋಗದ ಕಣ್ಣಿಗೆ ಮಣ್ಣೆರಚಿ ಸಿಎಂ ಪರಿಶೀಲನಾ ಸಭೆಯನ್ನ ನಡೆಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.